ಈ ಹಾಡನ್ನ ಮೊನಾಲಿಸನ್ ಸಂಬಂಧ ಬರ್ದೀನಿ.
ಹ್ಮ್.
ಎಂತೆಂತಾರ ವೈರಲ್ ಆಗಕತ್ರಿ ಇನ್ಸ್ಟಾಗ್ರಾಮ್ನಾಗ. ನಿನಗೇನು ಬಂದೈತವ? ಒಂದು ದಿನ ವೈರಲ್ ಆಗುಲ್, ನೀನು ಎಲ್ಲ ತರ ಡ್ಯಾನ್ಸ್ ಮಾಡ್ತಿ.
ಮತ್ ನೀ ಹೇಳ್ತಿಲ್ಲ ಕ್ಯಾಮ್ರಾದಾಗ ಹಿಡ್ಸುದಿಲ್ಲ ಅಂತ.
ಅಲ್ಲೇ ಮಿಸ್ಟೇಕ್ ಆಗೈತದ. ಇವರೆಲ್ಲ ಏನ ನೀವು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಇಟ್ಟು ದೊಡ್ಡ ತೊಂಬರಿ ಕ್ಯಾಮ್ರಾ.
ಯಾಕ?
ಈ ಫಿಗರ್ ಆ ಫೋನ್ಯಾಗ ಹಿಡಿಸೋದಿಲ್ಲದ. ಸತ್ತ ಸ್ಟ್ರಕ್ ಹಾಕೋ ನಿಮ್ಮ.
ಹ್ಮ್.
ಆ, ಬರ್ಲಿ ಜೋರ ಚಪ್ಪಾಳೆ. ಆ,
ಬರ್ಲಿ ಜೋರಾಗಿ ಚಪ್ಪಾಳೆ ನಮ್ಮ ಮೈಲ್ಯಾಗ. ನೀ ಅಲ್ಲ, ಉ- ಉರುಪು ಹೆಚ್ಚಾದ್ರೆ ಒಂಟಕ್ಷರ
ಹಂಗ್ ನಮಗ್ ಉರುಪ್ ಹೆಚ್ಚಾದ್ರೆ ಬ್ಯಾರೆ ಬರ್ದವು.
ಬ್ಯಾಡ ಅನ್ನಕ್ ಹೋಗ್ಬೇಡ.
ಉರುಪ್ ನಮಗ್ ಹೆಚ್ಚಾದ್ರೆ ಏನ್ ಬರ್ತಾವ ಕೇಳ.
ಏನು?
ಹ, ನಡಿ ಒಳಗ.
ಅಲ್ಯಾಕೆ ಹೊಕ್ಕಿದಿ?
ಊಟಕ್ಕ.
ಮಾಡಿಟ್ಟು ಬಿಡು.
ಬರ್ಲಿ ಜೋರ ಚಪ್ಪಾಳೆ. ಯಮನೋ ಹಾಲ್ ಅನ್ರಿ ಮನಿಗೆ.
ಬೇ ಯಾವ ಮಮ್ಮಿ.
ಬಾಯ್.
ಹ್ಮ್, ಬಾ ಮಮ್ಮಿ. ಮಾಮ ಏನ್ ಬೇಕಾದಂತ ಹೋಗ್ಯಾಳ ನಮ್ಮವ್ವ ಅದ.
ಆಕಿ ಇಂತ ಬಂಗಾರದಂತ ಮಗಳು ಬಿಟ್ಟು ಹೊಕ್ಕಳ. ಅಯ್ಯ ನನ್ನ ತಾಯಿ, ಆದ್ರೂ ನನಗೆ ಬಹಳ ಮುದುಕಿ ಮನಸ್ಸಿಗೆ ಬಂತು.
ಯ- ಹೆಂಗ?
ಯಾಕಂತ ಕೇಳ, ಈಗಿನ ಕಾಲದಾಗ ನಿನ್ನಂತ ಫ್ಯಾಷನ್ ಮಾಡೋ ಹುಡುಗಿಯರ ನಡುವಿನೂ ಕೂಡ ಹುಬ್ಬಳ್ಳಿ ಕುಬಸ ಉಟ್ಕೊಂಡು ಕೂತಾಳಂದ್ರೆ ಎಷ್ಟು ಚಂದ ಕಾಣತ್ತಳ ನೋಡಕ್ಕೆ ಮುದುಕಿ.
ಹೆಂಗ?
ಮೆಚ್ಚಬೇಕಾಕಿ ವೇಷಭೂಷಣಕ್ಕೆ.
ಹೆಂಗ?
ನೋಡ್ರಿ, ಯಾರ ಅಂತದಿಗೆ ನಮ್ಮ ಅಮ್ಮನ ಕಾಲದಾಗ ಅಜ್ಜಿ ಕಾಲದಾಗ ನೋಡಿದ್ದೀನಿ ನಾ ಕುಬಸ. ಅದ ಬಿಟ್ರೆ ಇವತ್ತು ನೋಡು ಮುದುಕಿ ನೀನು ನೋಡಿದ್ನ ಆ ಕುಬಸಕ್ಕ ಮನಸೋತ್ತ ನಿನ್ನನ್ನ ನಾ ಪ್ರೀತಿಸುತ್ತಿರು.
ಹಾಯ್ ನಾಯ ನಮ್ಮವ್ಗ ಒಂದ್ ಸೀರೆ ಕೊಡ್ಸು ಯೋಗ್ಯತೆ ಇಲ್ಲಿನಾಗ ನಮ್ಮವ್ವ ನೋಡು.
ನಾವು ಸೀರೆ ಕೊಡ್ಸೋ ಮಂದಿ ಅಲ್ಲ, ಬರೇ ಓಡಿ ಹೋಗೋ ಮಂದಿ ನಾವು.
ಹಾ. ನಾ ನಮ್ಮ ಓಡೋಗುಲ್ಲ ಮಮ್ಮಿ. ಆ ಗಂಟೆ ಎಲ್ಲ ಕ ಅವೆಲ್ಲ ಕಟ್ಟಿಟ್ಟಿಲ್ಲ ನನಗ. ಹಳೆಯಾಗ ಬೇಡ ಯಾವ ನಾನ ನೋಡ್ಕೊಳಕಿ ಸತ್ತಾಗ ನಾನ ಅಳುವಾಕಿ.
ಈಗ ಆಲೆ ಈಗ ಆಲೆ ಕೊಂದ ಬಿಡ್ತೇನೆ ಮುದುಕಿನ.
ಆಯ್. ಬೇಡವ ಯವ್ವ, ನಮ್ಮವ್ ನೂರ ನನ್ನ ಆಯಸ್ ನಿಂಗಿರ್ಲಿ ಆಮೇ ಮಮ್ಮಿ.
ಯವ್ವ, ನಿನ್ನ ಆಯಾಸಕ್ಕಿಗೆ ಬೇಡ.
ಹಾ, ಹೇಳ. ಯಾಕ?
ಆ ಮುದುಕಿ ರೋಸ್ ದಿನ ಬೇ ನಮ್ಮ ಊರಿಗೆ ನಡಿ ಹೋಗೋಣ.
ಯಾಕ?
ಬರ್ತೇನೆ ಅಮ್ಮ. ಹೋಗುವಾಗ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ ನಿಂಗೆ.
ಆ, ಬ್ಯಾಡವ. ಯಾಕ?
ಇಲ್ಲ ಅಲ್ಲ, ಬೇಡ ಬೇಡತನ ಮಾತಾಡೋಂತ. ಹಾ ನೋಡ, ಆ ಆ ಅಮ್ಮನ್ ನೋಡಿದ್ರೆ ಒಂದು ಹಾಡು ನೆನಪಾಗೈತೆ ನನಗೆ.
ನಮ್ಮವ್ ನೋಡಿ ಏನ್ ಹಾಡ್ತಿ ಹಾಡು?
ನಿನ್ನ ನೋಡಿದ್ರೆ ಆಕಿನ ನೋಡಿದ್ರೆ.
ಹೆಂಗ ಬಾ. ಬಾ ಇಲ್ಲಿ ಹಾಡ್ ಬಾ. ಹಾ.
ಆ ಡ್ಯಾನ್ಸ್ ಇಲ್ಲೇ ಅದಾವ ಎರಡು ಹಕ್ಕಿ.
ಹಾ, ಈಗ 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 ಹಾಡ್, ನಮ್ಮವ್ ನೋಡಿ ಹಾಡು. ಹಾ.
ಏ ಲೈಟ್ ಆರ್ಸ.
ಹಾ, ಅವು ಕ್ಯಾಮ್ರಾದವ್ರಿಗೆ ಕಾಣೋದಿಲ್ಲ, ಹೇಳ.
ಹಾ, ಈಗ ಕಾಣ್ತೀವಿಲ್ಲಣ್ಣ.
ಹಾ.
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ,
ಹಾ ಹಾ. ನಮ್ಮ ಊಟಾಳ. ಚೈನಿ ಮಾಡಕ.
ಮೆಚ್ಚಿ ಬಂದ ಮಳ್ಳ ಹುಡುಗರು ಹುಚ್ಚ ಹಿಡಸಾಕ.
ಅವಾಗ ತಾಯಂದ್ರು ಹಿಂಗ ಸೀರೆ ಉಟ್ಕೊಂಡು ತಲೆ ತುಂಬ ಹೂವ ಮುಡ್ಕೊಂಡು ನಾಗರ ಹಾವಿನಂತ ಹೆಡಿ ಬಿಟ್ಕೊಂಡು ಜ- ಜಡಿ ಬಿಟ್ಕೊಂಡು ಈಗಾಗ್ಯಾವ ಅವ ಕೂತಂಬ್ರಿ ಶಿವಡ್ ಆಗ್ಯಾವ.
ಸೆರಗ್ ಹೊಚ್ಕೊಂಡು ಜಡಿ. ಹ
ಆ ನಾಗರ ಹಾವಿನಂತ ಹೆಡಿ ಬಿಟ್ಟು ಜಡಿ ಬಿಟ್ಟುಕೊಂಡು ಬರೀ ಹೆಡಿನ ಬರುತ್ತೆ, ಜಡಿ ಬಿಟ್ಕೊಂಡು ಅಲ್ಲಿ ಓಣ್ಯಾಗ ಬರ್ತಾರಂದ್ರ ಇಲ್ಲಿ ಕುಂತಂತ ನಮ್ಮ ಕಾಕಾರ ಹಿರಿಯರ ಹುಡುಗರು ಮಹಾ ಸಾಧ್ವಿ ಬಂದ್ಲಲ್ಲಿ ಅಂತ ಕೈ ಮುಗಿದು ಸೈಡ್ ಹೊಕ್ಕಿದ್ರು.
ಹಾ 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 ಈಗ
ನೀವು ಅಲ್ಲೇ ಇರ್ತೀರಿ ಎಪ್ಪತ್ತು ವರ್ಷದ ಮುದುಕಿಲ್ಲ ಅಂದ್ರೆ ನೀನಾರ ಹಾಯಿ ಒಟ್ಟ ಅವನಾರ ಹಾಲಿ ಒಟ್ಟ ಹಾದ ಹೊಕ್ಕನವ, ಹಂಗ ಹೋಗೋದಿಲ್ಲ ಅವ. ಅದಿಲ್ಲ ಹೊಕ್ಕಾಕ ಬರಬರಿ ಐತಿಲ್ಲ. ಅಯ್ಯೋ ಅಲ್ಲ, ಇಲ್ಲದ ಏನ ಇಬ್ರು ಜೋಡಿ ಅಲ್ಲಿ ಜಮ್ಮು ಕಾಶ್ಮೀರ ಡೊಯಟ್ ಹೋಗಿರಿ ಅಲ್ಲ, ಕಾಳ ನಗತಾನವ.
ಬಾ ನಿಮ್ ಕಾಕ ಅದ
ಅವ ಏನಂತನ್ ಗೊತ್ತನ ಮಮ್ಮಿ ಕಾಕ?
ಏನು?
ಏನ್ ಮಾಡೋದ್ಲೇ ಮೈಲಾರಿ, ನಮ್ಮ ಜಂಬಿಗೆಗೆ ಬರೋದು ಬಂದ್ಲು, ಇನ್ನೊಂದು ಮೂವತ್ನಾಲ್ಕು ವರ್ಷ ಹಿಂದೆ ಬರ್ಲಿಲ್ಲ, ಈಗೇನು ಮಾಡೋದೈತ್ಲಿ ತಗೊಂಡಂತ ನಾವು ಎಂದು ಕುಂತ ನೋಡಲ್ ಮೂರು ಮಂದಿ ನಾಲ್ಕು ಮ- ಅಯ್ಯೋ ನನಗ ನಾಲ್ಕು ಮಂದಿ ಐದು ಮಂದಿ ಒತ್ತಟೆ ಕುಂತಾರ ಪಂಚ ಪಾಂಡವರು.
ಹ ಅದಕ್ಕೆ ಇತ್ತಿತ್ಲಾಗಿ ನಾವು ಮುದುಕರು ಲವ್ ಮಾಡಕ್
ಮಮ್ಮಿ ಅವರು ಪಂಚ ಪಾಂಡವರಿದ್ದಾರೆ, ನೀ ದ್ರೌಪದಿ ಆಗುವೆಯಾ?
ಅಯ್ಯೋ ಶ್ರೀ ಹೌದು, ಶ್ರೀಕೃಷ್ಣ ನೀ ಯಾಕೆ?
ನೋಡಲ್ಲಿ ಐದು ಮಂದಿ ಅದ್ರಲ್ಲ ಅದ. ನಾನು ಶ್ರೀಕೃಷ್ಣ.
ನೀನು ಶ್ರೀಕೃಷ್ಣ ಅಲ್ಲ, ಸೀರೆ ಕೃಷ್ಣ ನೀನು. ಮ ಸೀರೆ ಬಿಡ್ತಿಲ್ಲ ಸೀರೆ.
ನಾ ಖಾಲಿ ಇದೇನ?
ಹಾ, ನಾನು ನಮ್ಮ ತಂಗಿ ಇಬ್ರು ಖಾಲಿ ಇದೀವಿ.
ನೀ ಅಟ್ಟ ಹೇಳ, ನಿಮ್ ತಂಗಿದ ಬೇಡ, ಎಲ್ಲದ್ರಾಗ ನಿಮ್ ತಂಗಿ ಇರ್ತಾಳಣ್ಣ.
ಬೇಡವ, ಯಾವ ಒಂದರಲ್ಲಿ ಇರುವುದಿಲ್ಲ, ಒಟ್ಟ ಸೇರಿಸ್ಬೇಡ.
Thank you, ಬರ್ಲಿ.